Hello everyone, welcome our education channel We Learn Together. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ಸಂಪೂರ್ಣ ಸಮಾಜ ವಿಜ್ಞಾನದ ಪ್ರಶ್ನೋತ್ತರ ಸರಣಿ ಎರಡನ್ನ ಭಾಗ ಎರಡನ್ನ ನೋಡ್ತಾ ಹೋಗೋಣ. ಎಂಟನೇ ತರಗತಿಯ ಸಮಾಜ ವಿಜ್ಞಾನದ ಈಗ ಆಲ್ರೆಡಿ ಒಂದು ಸರಣಿಯನ್ನು ನಾವು ನೋಡಾಗಿದೆ, ಒಂದು ಸರಣಿಯ ಕ್ವಶನ್ಗಳನ್ನು ನೋಡಿ ಆಗಿದೆ. ಈಗ ಎರಡನೇ ಸರಣಿ ಇದು ಇರುವಂಥದ್ದು. ಇದೇ ರೀತಿಯಾಗಿ ನೈನ್ತ್ದಾಗಿರ್ಬೋದು, ಟೆಂತ್ದಾಗಿರ್ಬೋದು, ಈ ರೀತಿಯ ಸರಣಿಗಳನ್ನು ಮಾಡ್ತಾ ಇದ್ದೇವೆ. ಇನ್ನೇನು ಒಂದು ತಿಂಗಳ ಅವಕಾಶಗಳು ಮಾತ್ರ ಇರುವಂಥದ್ದು, ಸರಿಸುಮಾರು ಮೂವತ್ತು ದಿನ. ಈ ತಿಂಗಳ ಅಂದರೆ ಜೂನ್ ತಿಂಗಳ ಮೂವತ್ತರಂದು ಟಿ ಇ ಟಿ ಎಕ್ಸಾಮ್ ಇರುವಂಥದ್ದು. ಇವತ್ತು ಜೂನ್ ಒಂದನೇ ತಾರೀಕು, ಅಂದರೆ ಮೂವತ್ತು ದಿನಗಳ ಅವಕಾಶ ಇರುವಂಥದ್ದು. ಇನ್ನು ಲಾಸ್ಟ್ ಮಿನಿಟ್ ರಿವಿಷನ್ಗಳನ್ನು ನಾವು ಸ್ಟಾರ್ಟ್ ಮಾಡುವಂಥ ಪ್ರೊಸೆಸ್ನಲ್ಲಿದ್ದೇವೆ. ಅವುಗಳ ಜೊತೆಯಲ್ಲಿ ಈ ಸಂಪೂರ್ಣ ಮಹಾಸಂಚಿಕೆಗಳನ್ನು ಸಹ ಕಂಟಿನ್ಯೂ ಮಾಡ್ತೇವೆ. ಮಾಡೆಲ್ ಪೇಪರ್ಗಳು ಸಹ ಮಧ್ಯದಲ್ಲಿ ಕೆಲವೊಂದು ಇರುವಂಥದ್ದು. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತುವ ಮೂಲಕ ನಮಗೆ ನೋಟಿಫೈ ಆಗಿರಿ. ಆಲ್ರೆಡಿ ನೂರು ಕ್ವಶನ್ಗಳನ್ನ ನಾವು ನೋಡಿ ಆಗಿತ್ತು. ಈಗ ನೂರ ಒಂದನೇ ಪ್ರಶ್ನೆಯಿಂದ ನೋಡ್ತಾ ಹೋಗೋಣ. ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಜ್ಞಾನದ ಸ್ಥಾನಮಾನವನ್ನು ಕೊಟ್ಟವರು ಗ್ರೀಕರು. ರಾಜ್ಯಶಾಸ್ತ್ರವನ್ನ ಮೊದಲೇ ಈ ಗ್ರೀಕರು ತಮ್ಮ ಸ್ಥಾನಮಾನವನ್ನು ನೀಡುವುದಕ್ಕಿಂತ ಮೊದಲು ಭಾರತೀಯರಾಗಿರ್ಬೋದು ಅಥವಾ ಚೀನಿಯರಾಗಿರ್ಬೋದು, ಈಜಿಪ್ಟ್ನಲ್ಲಾಗಿರ್ಬೋದು, ಈ ಒಂದು ರಾಜ್ಯಶಾಸ್ತ್ರ ಹೇಳುವಂತಹ ಅಥವಾ ರಾಜ್ಯಕ್ಕೆ ಸಂಬಂಧಪಟ್ಟ ಅಧಿಕಾರ ಹಂಚಿಕೆ ಕುರಿತಾಗಿ ಕೆಲವೊಂದಿಷ್ಟು ಆಡಳಿತಗಳಿದ್ರೂ ಸಹ ಅದಕ್ಕೆ ಒಂದು ಸ್ವತಂತ್ರ ವಿಜ್ಞಾನದ ಸ್ಥಾನಮಾನವನ್ನು ಕೊಟ್ಟಂಥವರು ಗ್ರೀಕರು. ನೆಕ್ಸ್ಟ್, ರಾಜ್ಯ ಮತ್ತು ಸರಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಪ್ರಥಮ ಬಾರಿ ಚರ್ಚಿಸಲಾದ ಕೃತಿ. ಒಂದು ರಾಜ್ಯ, ಆ ಅಲ್ಲಿ ಒಂದು ಸರಕಾರ, ಸರಕಾರದ ಸ್ವರೂಪ ಹಾಗೆ ಆ ಸರಕಾರದ ಕರ್ತವ್ಯಗಳು ಏನೇನಿದ್ದಾವೆ ಅನ್ನುವಂಥದ್ದನ್ನು ಒಂದು ಕೃತಿಯಲ್ಲಿ ರಚಿಸಲಾಗಿದೆ. ಅಂದರೆ ಆ ಕೃತಿ ರಿಪಬ್ಲಿಕ್. ನೆಕ್ಸ್ಟ್, ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲನ್ನು ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಕರಿತೇವೆ. ರಾಜ್ಯಶಾಸ್ತ್ರವನ್ನು ಕುರಿತಾದ ಪ್ರಪಂಚದಲ್ಲಿರುವ ಪ್ರಥಮ ಗ್ರಂಥ ಪಾಲಿಟಿಕ್ಸ್. ಪಾಲಿಟಿಕ್ಸ್ ಅನ್ನು ಬರೆದಿದ್ದು ಅರಿಸ್ಟಾಟಲ್. ಅರಿಸ್ಟಾಟಲ್ನ the politics ಹೇಳುವಂತಹ ಕೃತಿ. ನೆಕ್ಸ್ಟ್, ಪೊಲಿಟಿಕ್ಸ್ ಎಂಬ ಪದದ ಮೂಲ ಪದ ಗ್ರೀಕ್ ಭಾಷೆಯ ಪೊಲೀಸ್ ಹೇಳುವಂತಹ ಪದದಿಂದ ಬಂದಿದೆ. ಅಂದ್ರೆ ಪೊಲೀಸ್, ಇದರ ಅರ್ಥ ನಗರ ರಾಜ್ಯ ಅಥವಾ ನಗರ ರಾಜ್ಯ ಹೇಳುವಂತಹ ಅರ್ಥವನ್ನ ಕೊಡುತ್ತೆ. ಅಂದ್ರೆ ಗ್ರೀಕರಲ್ಲಿ ಗ್ರೀಕ್ ಭಾಷೆಯ ಪೊಲೀಸ್ ಪದದ ಅರ್ಥ ನಗರ ರಾಜ್ಯ. ಗ್ರೀಕರಲ್ಲಿ ಆ ಒಂದು ಅವರ ಏನು ಆಡಳಿತದಲ್ಲಿ ಒಂದು ನಗರಗಳಿದ್ವು, ಅವೇ ಅವಕ್ಕೆ ರಾಜ್ಯಗಳಾಗಿದ್ವು. ರಿಪಬ್ಲಿಕ್ ಗ್ರಂಥದ ಕರ್ತೃ ಪ್ಲೇಟೋ. ರಿಪಬ್ಲಿಕ್ ಗ್ರಂಥ ಯಾವುದು? ರಾಜ್ಯದ ಸ್ವರೂಪ ಹಾಗೆ ಸರಕಾರದ ಸ್ವರೂಪ, ರಾಜ್ಯ ಹಾಗೂ ಕರ್ತವ್ಯಗಳ ಬಗ್ಗೆ ತಿಳಿಸಿದಂಥ ಉಲ್ಲೇಖಗೊಂಡಂತಹ ಮೊದಲ ಕೃತಿಯಾಗಿದೆ ರಿಪಬ್ಲಿಕ್. ಇದರ ಕರ್ತೃ ಪ್ಲೇಟೋ.
ವಿದೇಶಿಯರಿಗೆ ದೊರಕದ ಹಕ್ಕು ರಾಜಕೀಯ ಹಕ್ಕು. ಯಾವುದೇ ಒಬ್ಬ ವಿದೇಶಿಯ ಪ್ರಜೆ ಭಾರತದಲ್ಲಿ ಬಂದು ನೆಲೆಸಿದ್ದಾನೆ ಅಂದರೆ ಆತನಿಗೆ ದೊರಕದೇ ಇರುವಂಥ ಒಂದು ಹಕ್ಕು ಯಾವುದಿದೆ ಅಂದರೆ ರಾಜಕೀಯ ಹಕ್ಕು. ರಾಜಕೀಯದಲ್ಲಿ ಭಾಗವಹಿಸುವಂತಹ ಹಕ್ಕಾಗಿರ್ಬೋದು ಅಥವಾ ಮತ ಚಲಾವಣೆ ಮಾಡುವಂತಹ ಹಕ್ಕಾಗಿರ್ಬೋದು. ಭಾರತೀಯ ಪ್ರಜೆ ಎಂದು ಭಾರತೀಯ ನಾಗರಿಕತ್ವವನ್ನು ಪಡೆಯುವವರೆಗೂ ಸಹ ಅವರಿಗೆ ಈ ಹಕ್ಕು ದೊರಕುವುದಿಲ್ಲ. ನೆಕ್ಸ್ಟ್, ಭಾರತದಲ್ಲಿ ಪೌರತ್ವ ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತದಲ್ಲಿ ಪೌರತ್ವ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಪರಕೀಯರು ಭಾರತದಲ್ಲಿ ಪೌರತ್ವವನ್ನು ಪಡೆಯಲು ಕನಿಷ್ಠ ಎಷ್ಟು ವರ್ಷ ಭಾರತದಲ್ಲಿ ವಾಸವಿರಬೇಕು? ಅಂದರೆ ಯಾವುದೇ ಒಬ್ಬ ವಿದೇಶಿಯ ಪ್ರಜೆ ಭಾರತದ ಪೌರತ್ವವನ್ನು ಆತ ಪಡ್ಕೊಳ್ಬೇಕು ಅಂದರೆ ಭಾರತದಲ್ಲಿ ಕನಿಷ್ಠ ಐದು ವರ್ಷಗಳ ಕಾಲ ವಾಸವಿದ್ದು ನಂತರ ಅರ್ಜಿಯನ್ನ ಸಲ್ಲಿಸುವ ಮೂಲಕ, ರಾಷ್ಟ್ರಪತಿಗಳಿಗೆ ಅರ್ಜಿಯನ್ನ ಸಲ್ಲಿಸುವ ಮೂಲಕ ಭಾರತೀಯದ ಪೌರತ್ವವನ್ನು ಪಡೆದುಕೊಳ್ಬೇಕು. ಈ ರೀತಿಯಾಗಿ ಪೌರತ್ವವನ್ನು ಪಡೆದುಕೊಳ್ಳುವಂಥದ್ದು ಒಂದೊಂದು ದೇಶಗಳಲ್ಲಿ ಬೇರೆ ಬೇರೆ ನಿಗದಿಪಡಿಸಿದಂತಹ ವರ್ಷಗಳಷ್ಟು ಕಾಲ ಇರಬೇಕಾಗತ್ತೆ. ನೆಕ್ಸ್ಟ್, ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟೆಯನ್ನು ಸಮಾಜಶಾಸ್ತ್ರದ ಪಿತಾಮಹ ಅಂತ ಕರಿತೇವೆ. ಇವರು positive philosophy sorry positive philosophy ಹೇಳುವಂತಹ ಒಂದು ಸೆಮಿನಾರ್ ಅಥವಾ ಒಂದು ಉಪನ್ಯಾಸವನ್ನು ನೀಡುವಂತಹ ಸಂದರ್ಭದಲ್ಲಿ ಈ ಸಮಾಜಶಾಸ್ತ್ರ ಅಥವಾ ಸೋಶಿಯಾಲಜಿ ಹೇಳುವಂತಹ ಒಂದು ಪದವನ್ನು ಮೊದಲ ಬಾರಿಗೆ ಬಳಸ್ತಾರೆ. ಹಾಗಾಗಿ ಇವರನ್ನ ಸಮಾಜಶಾಸ್ತ್ರದ ಪಿತಾಮಹ ಅಂತ ಕರೆಯುವಂಥದ್ದು. ಭಾರತದಲ್ಲಿ ಮೊದಲು ಸಮಾಜಶಾಸ್ತ್ರವನ್ನು ಪರಿಚಯಿಸಲಾದ ವಿಶ್ವವಿದ್ಯಾಲಯ. ಭಾರತದಲ್ಲಿ ಮೊದಲು ಮುಂಬೈ ವಿಶ್ವವಿದ್ಯಾನಿಲಯದಲ್ಲಿ ಸಮಾಜಶಾಸ್ತ್ರವನ್ನು ಒಂದು ಅಧ್ಯಯನ ವಿಭಾಗವನ್ನಾಗಿ ಪರಿಚಯ ಮಾಡಲಾಗತ್ತೆ. ಸಂಸ್ಕೃತಿ ಎನ್ನುವ ಪದವನ್ನು ಇಂಗ್ಲಿಷ್ನಲ್ಲಿ ಕರೆಯುವುದು ಕಲ್ಚರ್, ಕಲ್ಚರ್ ಅಂತ ಕರೆಯುವಂಥದ್ದು. ಇಲ್ಲಿ ಕಲ್ಚರ್ ಅಂದ್ರೆ ಏನು? ಬೆಳೆಯುವುದು ಅಥವಾ ಪೋಷಿಸುವುದು, ಪೋಷಿಸುವುದು, ಪೋಷಣೆ ಹೇಳುವಂತಹ ಅರ್ಥವನ್ನ ಕೊಡುತ್ತೆ. ನೆಕ್ಸ್ಟ್, ಕಲ್ಚರ್ ಎಂಬ ಪದದ ಮೂಲ ಪದ ಲ್ಯಾಟಿನ್ ಭಾಷೆಯ ಕೊಲೆರೆ. ಅದರ ಅರ್ಥ ಕೃಷಿಯನ್ನ ಮಾಡು, ಅದರ ಅರ್ಥ ಕೃಷಿಯನ್ನ ಮಾಡು ಹೇಳುವಂತಹ ಅರ್ಥವನ್ನ ಹೊಂದಿರುವಂತಹ ಲ್ಯಾಟಿನ್ ಭಾಷೆಯ ಕೊಲೆರೆ ಹೇಳುವಂತಹ ಪದದಿಂದ ಕಲ್ಚರ್ ಹೇಳುವಂತಹ ಪದ ಬಂದಿದೆ. ಕಲ್ಚರ್ ಹೇಳುವಂತಹ ಇಂಗ್ಲಿಷ್ ಪದಕ್ಕೆ ಸಮಾನಾದಿಯಾಗಿ ನಾವು ಕನ್ನಡದಲ್ಲಿ ಸಂಸ್ಕೃತಿ ಹೇಳುವಂತಹ ಒಂದು ಪದವನ್ನ ಬಳಸ್ತೇವೆ. ನೆಕ್ಸ್ಟ್, ಭೂಮಿ ಸೂರ್ಯನಿಂದ ಎಷ್ಟನೇ ಗ್ರಹವಾಗಿದೆ? ಮೂರನೇ ದೂರದಲ್ಲಿರುವಂತಹ ಗ್ರಹ ಆಗಿದೆ ಭೂಮಿ ಸೂರ್ಯನಿಂದ. ನೆಕ್ಸ್ಟ್, ಭೂಮಿ ಚಂದ್ರನ ವ್ಯಾಸಕ್ಕಿಂತ ಎಷ್ಟು ಪಟ್ಟು ದೊಡ್ಡದಾಗಿದೆ? ಭೂಮಿ ಚಂದ್ರನ ವ್ಯಾಸಕ್ಕಿಂತ ನಾಲ್ಕು ಪಟ್ಟುಗಳಷ್ಟು ದೊಡ್ಡದಾಗಿದೆ. ಹಾಗೆ ಸೂರ್ಯನಿಗಿಂತ ಎಷ್ಟು ಪಟ್ಟು ಚಿಕ್ಕದಾಗಿದೆ? ಸೂರ್ಯನಿಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದೆ. ಸೂರ್ಯನಿಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದ್ದು ಚಂದ್ರನಿಗಿಂತ ನಾಲ್ಕು ಪಟ್ಟು ದೊಡ್ಡದಾದಂತಹ ಗ್ರಹ ನಮ್ಮ ಭೂಮಿ.
ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ, ಜಲಭಾಗ ಹಾಗೆ ಭೂಭಾಗ ಇವೆರಡನ್ನೂ ಸೇರಿಸಿಕೊಂಡು ಭೂಮಿಯ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಐದುನೂರ ಹತ್ತು ದಶಲಕ್ಷ ಚದರ್ ಕಿಲೋಮೀಟರ್ಗಳು. ನೆಕ್ಸ್ಟ್, ಭೂಮಿಯ ಭೌಗೋಳಿಕ ಕ್ಷೇತ್ರದಲ್ಲಿ ನೀರಿನಿಂದ ಆವರಿಸಲ್ಪಟ್ಟ ಪ್ರದೇಶ ಮುನ್ನೂರ ಅರವತ್ತೊಂದು ದಶಲಕ್ಷ ಚದರ್ ಕಿಲೋಮೀಟರ್, ಅಂದರೆ ಸುಮಾರು ಎಪ್ಪತ್ತು ಪಾಯಿಂಟ್ ಏಳು ಎಂಟು ಪ್ರತಿಶತದಷ್ಟು ಭಾಗ. ಐದುನೂರ ಹತ್ತು ದಶಲಕ್ಷ ಚದರ್ ಕಿಲೋಮೀಟರ್ ಪ್ರದೇಶದಲ್ಲಿ ಮುನ್ನೂರ ಅರವತ್ತೊಂದು ದಶಲಕ್ಷ ಚದರ್ ಕಿಲೋಮೀಟರ್ಗಳು ನೀರಿನಿಂದಲೇ ಆವರಿಸಿಕೊಂಡಿರುವಂಥದ್ದು. ಹಾಗೆ ಭೂಮಿಯ ಭೌಗೋಳಿಕ ವಿಸ್ತೀರ್ಣದಲ್ಲಿ ಭೂಭಾಗದಿಂದ ಆವರಿಸಲ್ಪಟ್ಟ ಪ್ರದೇಶ ಉಳಿದಂಥವು ನೂರ ಐದುನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್ಗಳಲ್ಲಿ ಮುನ್ನೂರ ಅರವತ್ತೊಂದು ದಶಲಕ್ಷ ಚದರ ಕಿಲೋಮೀಟರ್ಗಳು ನೀರಿನಿಂದ ಆವರಿಸಿದ್ರೆ, ಉಳಿದ ನೂರ ನಲವತ್ತೊಂಬತ್ತು ದಶಲಕ್ಷ ಚದರ ಕಿಲೋಮೀಟರ್ಗಳು ಭೂಮಿಯಿಂದ ಅಥವಾ ಗಟ್ಟಿಯಾದ ಶಿಲೆ ಮಣ್ಣಿನಿಂದ ಆವರಿಸಿರುವಂಥದ್ದು. ಅದರ ಪ್ರತಿಶತ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಎರಡು ಪ್ರತಿಶತದಷ್ಟು ಮಣ್ಣಿನಿಂದ ಆವರಿಸಲ್ಪಟ್ಟಿದೆ. ನೆಕ್ಸ್ಟ್, ಭೂಮಿ ಭೂಮಿಯ ಜಲಭಾಗ ಹಾಗೂ ಭೂಭಾಗಗಳ ಅನುಪಾತ ಒಂದು ಅನುಪಾತ two point four three, one is to two point four three. ಇದು ಭೂಮಿಯ ಜಲಭಾಗ ಹಾಗೂ ಭೂಭಾಗಗಳ ಅನುಪಾತ. ನೆಕ್ಸ್ಟ್, ಭೂಮಿಯ ಆಕಾರ. ಭೂಮಿಯ ಆಕಾರ ಹೇಗಿದೆ? ಭೂಮಿಯ ಆಕಾರ ಅಂದರೆ ಇದನ್ನು ಜಿಯಾಯ್ಡ್ ಆಕಾರ ಅಂತಲೂ ಸಹ ಕರೆಯುವಂಥದ್ದು. ಭೂಮಿ ಸಮಭಾಜಕ ವೃತ್ತದ ಬಳಿ ಸ್ವಲ್ಪ ಉಬ್ಬಿದಂತಿದ್ದು ಧ್ರುವದ ಬಳಿ ಸ್ವಲ್ಪ ಚಪ್ಪಟೆ ಆಕಾರದಲ್ಲಿ ಇರುವಂಥದ್ದು. ಇದನ್ನು ಭೂಮಿಯಾಕಾರ ಅಥವಾ ಜಿಯಾಯ್ಡ್ ಆಕಾರ ಅಂತ ಕರೆಯುವಂಥದ್ದು. ನೆಕ್ಸ್ಟ್, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ. ಭೂಮಿ ಸಮಭಾಜಕ ವೃತ್ತದ ಬಳಿ ಎಷ್ಟು ವ್ಯಾಸವನ್ನ ಹೊಂದಿದೆ? ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟರ್ಗಳಷ್ಟು ವ್ಯಾಸವನ್ನ ಭೂಮಿ ಸಮಭಾಜಕ ವೃತ್ತದ ಬಳಿ ಹೊಂದಿದ್ರೆ, ಅದೇ ಧ್ರುವದ ಬಳಿ ಭೂಮಿ ಹನ್ನೆರಡು ಸಾವಿರದ ಏಳ್ನೂರ ಹದ್ ಹದಿನಾಲ್ಕು ಕಿಲೋಮೀಟರ್ಗಳ ವ್ಯಾಸವನ್ನು ಹೊಂದಿದೆ. ಸಮಭಾಜಕ ವೃತ್ತದ ಬಳಿ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟರ್ ಇದ್ರೆ, ಧ್ರುವೀಯದ ಬಳಿ ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ ಇದೆ. ಅದೇ ನೆಕ್ಸ್ಟ್, ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ ನಲವತ್ತು ಸಾವಿರದ ಎಪ್ಪತ್ತಾರು ಕಿಲೋಮೀಟರ್ಗಳು. ಭೂಮಿಯ ಧ್ರುವೀಯ ಪ್ರದೇಶದ ಸುತ್ತಳತೆ ನಲವತ್ತು ಸಾವಿರದ ಎಂಟು ಕಿಲೋಮೀಟರ್ಗಳು. ಇವುಗಳ ನಡುವಿನ ವ್ಯತ್ಯಾಸವನ್ನು ಸಹ ಕೇಳುವಂತಹ ಚಾನ್ಸಸ್ ಇದೆ. ಭೂಪ್ರಧಾನ ಗೋಳ ಎಂದು ಕರೆಯಲ್ಪಡುವುದು ಉತ್ತರಾರ್ಧ ಗೋಳವನ್ನು ಭೂಪ್ರಧಾನ ಗೋಳ ಅಂತ ಕರೀತಾರೆ. ಹಾಗೆ ಜಲಪ್ರಧಾನ ಗೋಳ ಅಂತ ಕರೆಯುವಂಥದ್ದು ದಕ್ಷಿಣಾರ್ಧ ಗೋಳವನ್ನ. ಇಲ್ಲಿ ಭೂಪ್ರಧಾನ ಗೋಳ ಹಾಗೆ ಜಲಪ್ರಧಾನ ಗೋಳ ಇವೆರಡರ ಕಾನ್ಸೆಪ್ಟ್ಗಳೇನು? ಉತ್ತರಾರ್ಧ ಗೋಳವನ್ನ ಭೂಪ್ರಧಾನ ಗೋಳ ಅಂತ ಕರೀತಾರೆ. ಕಾರಣ ಏನು? ಭೂಮಿಯ ಸಮಭಾಜಕ ವೃತ್ತದಿಂದ ಉತ್ತರದ ಭಾಗದಲ್ಲಿ ಭೂಭಾಗ ಹೆಚ್ಚಾಗಿದೆ, ಅಂದ್ರೆ ಸುಮಾರು ಶೇಕಡ ಅರವತ್ತರಷ್ಟು ಭೂಭಾಗಗಳಿದ್ರೆ ಶೇಕಡ ನಲವತ್ತರಷ್ಟು ನೀರಿನಿಂದ ಆವರಿಸಿಕೊಂಡಿದೆ. ಅದೇ ನಾವು ದಕ್ಷಿಣ ಭಾಗಕ್ಕೆ ಬಂದ್ರೆ, ಭೂಮಿಯ ಸಮಭಾಜಕ ವೃತ್ತದ ದಕ್ಷಿಣ ಭಾಗಕ್ಕೆ ಬರ್ತಾ ಹೋದ್ರೆ ಅಲ್ಲಿ ಶೇಕಡ ಎಂಬತ್ತೊಂದರಷ್ಟು ಜಲಭಾಗ ಇದ್ರೆ ಹತ್ತೊಂಬತ್ತರಷ್ಟು ಮಾತ್ರ ಭೂಭಾಗ ಇರುವಂಥದ್ದು. ಹಾಗಾಗಿ ದಕ್ಷಿಣಾರ್ಧ ಗೋಳವನ್ನ ಜಲಪ್ರಧಾನ ಗೋಳ ಅಂತಲೂ ಉತ್ತರಾರ್ಧ ಗೋಳವನ್ನ ಭೂಪ್ರಧಾನ ಗೋಳ ಅಂತಲೂ ಕರೆಯುವಂಥದ್ದು. ನೆಕ್ಸ್ಟ್ ಕ್ವಶನ್ ಅನ್ನ ನಾವು ನೋಡ್ತಾ ಹೋಗೋಣ. ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿ ಇರುವಂತೆ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆ. ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿ, ಇದು ಒಂದು ಗೋಳ ಅಂದ್ರೆ ಇದು ಸಮಭಾಜಕ ವೃತ್ತ, ಇದಕ್ಕೆ ಸಮಾನಾಂತರವಾಗಿ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂತಹ ಕಾಲ್ಪನಿಕ ರೇಖೆಗಳನ್ನ ಏನಂತ ಕರೀತಾರೆ? ಅಕ್ಷಾಂಶಗಳು ಅಂತ ಕರೆಯುವಂಥದ್ದು. ಒಟ್ಟು ಅಕ್ಷಾಂಶಗಳ ಸಂಖ್ಯೆ ನೂರ ಎಂಬತ್ತ ಒಂದು ಅಕ್ಷಾಂಶಗಳು ಇರುವಂಥದ್ದು. ಭೂಮಿ, ಅದರ ಸಮಭಾಜಕ ವೃತ್ತ, ಸಮಭಾಜಕ ವೃತ್ತದಿಂದ ಮೇಲೆ ಎಂಬತ್ತು ತೊಂಬತ್ತು, ಹಾಗೆ ಸಮಭಾಜಕ ವೃತ್ತದಿಂದ ದಕ್ಷಿಣಕ್ಕೆ ತೊಂಬತ್ತು. ಸಮಭಾಜಕ ವೃತ್ತವನ್ನು ಒಂದು ಮಹಾವೃತ್ತ ಅಂತ ಪರಿಗಣಿಸಿದಾಗ ತೊಂಬತ್ತು ಪ್ಲಸ್ ತೊಂಬತ್ತು ನೂರ ಎಂಬತ್ತು ಪ್ಲಸ್ ಒಂದು ಮಹಾವೃತ್ತ ನೂರ ಎಂಬತ್ತೊಂದು ಅಕ್ಷಾಂಶಗಳು ಇರುವಂಥದ್ದು. ಹಾಗೆ ನೆಕ್ಸ್ಟ್, ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕಿರುವ ಭೂಮಿಯ ಮೇಲಿನ ಅಂತರ. ಭೂಮಿಯ ಮೇಲೆ ಇದು ಒಂದು ಅಕ್ಷಾಂಶ ಅಂದ್ರೆ ಈ ಅಕ್ಷಾಂಶಗಳ ನಡುವಿನ ಅಂತರ ಯಾವಾಗಲೂ ಒಂದೇ ಇರುತ್ತೆ. ಎಷ್ಟು? ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ಗಳು ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಇರುವಂತಹ ಅಂತರ. ಹಾಗೆ ನೆಕ್ಸ್ಟ್ ಪ್ರಶ್ನೆ, ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ರೇಖೆಗಳು. ಸಮಭಾಜಕ ವೃತ್ತವನ್ನ ಸಮಾನಾಂತರವಾಗಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವವನ್ನ ಸೇರುವಂತಹ ರೇಖೆಗಳನ್ನ ಏನಂತ ಕರೀತಾರೆ? ರೇಖಾಂಶಗಳು ಅಂತ ಕರೆಯುವಂಥದ್ದು. ಪ್ರಧಾನ ರೇಖಾಂಶ ಯಾವುದು? ಪ್ರಧಾನ ರೇಖಾಂಶ ಎಂದು ಇಂಗ್ಲೆಂಡ್ನ ಗ್ರೀನ್ವಿಚ್ ರೇಖಾಂಶವನ್ನ ಕರೆಯುವಂಥದ್ದು. ಅದು ಝೀರೋ ಡಿಗ್ರಿ ರೇಖಾಂಶ ಪ್ರಧಾನ ರೇಖಾಂಶ ಅಂತ ಕರೀತೇವೆ. ಮೆರಿಡಿಯನ್ ರೇಖೆ ಎಂದು ಕರೆಯುವುದು ಯಾವ ರೇಖಾಂಶವನ್ನ? ಮೆರಿಡಿಯನ್ ರೇಖೆ ಅಥವಾ ಮಧ್ಯಾಹ್ನ ರೇಖೆ ಅಂತ ಕರೆಯುವಂಥದ್ದು ಅಥವಾ ಮೆರಿಡಿಯನ್ ರೇಖೆ ಅಂತ ಕರೆಯುವಂಥದ್ದೇ ರೇಖಾಂಶವನ್ನ ಕರೆಯುವಂಥದ್ದು. ನೆಕ್ಸ್ಟ್, ಒಟ್ಟು ರೇಖಾಂಶಗಳ ಸಂಖ್ಯೆ ಮುನ್ನೂರ ಅರವತ್ತು. ಭೂಮಿಯ ಮೇಲೆ ಒಟ್ಟು ಮುನ್ನೂರ ಅರವತ್ತು ರೇಖಾಂಶಗಳು ಇರುವಂಥದ್ದು. ನೆಕ್ಸ್ಟ್, ಸಮಭಾಜಕ ವೃತ್ತದ ಮೇಲೆ ರೇಖಾಂಶಗಳ ನಡುವಿನ ಅಂತರ ನೂರ ಹನ್ನೊಂದು ಕಿಲೋಮೀಟರ್. ಇಲ್ಲಿ ಒಂದು ಪಾಯಿಂಟ್ ಅನ್ನ ನೀವು ಗಮನಿಸಬೇಕು. ಅಕ್ಷಾಂಶಗಳಿಂದ ನೋಡಿದಾಗ ನಾವು ಭೂಮಿಯ ಮೇಲೆ ಅಕ್ಷಾಂಶಗಳ ಅಂತರ ಅಂತ ಕರಿತೇವೆ. ರೇಖಾಂಶಗಳ ನಡುವಿನ ಅಂತರದಲ್ಲಿ ಸಮಭಾಜಕ ವೃತ್ತದ ಮೇಲೆ ರೇಖಾಂಶಗಳ ಅಂತರ ಅಂತ ಕ್ವಶನ್ ಬರುತ್ತೆ. ಕಾರಣ ಏನು ಅಂದ್ರೆ ರೇಖಾಂಶಗಳು ನಂತರ ಧ್ರುವದಲ್ಲಿ ಒಂದು ಬಿಂದುವಿನಲ್ಲಿ ಛೇದಿಸ್ತವೆ. ಹಾಗಾಗಿ ಸಮಭಾಜಕ ವೃತ್ತದಲ್ಲಿ ಅವುಗಳ ನಡುವಿನ ಅಂತರ ಹೆಚ್ಚಾಗಿರುತ್ತೆ, ಅದು ಧ್ರುವಕ್ಕೆ ಹೋದಂತೆ ಅವುಗಳ ನಡುವಿನ ಅಂತರ ಕಡಿಮೆ ಆಗುತ್ತಾ ಹೋಗುತ್ತೆ. ಹಾಗಾಗಿ ಸಮಭಾಜಕ ವೃತ್ತದಲ್ಲಿ ರೇಖಾಂಶಗಳ ನಡುವಿನ ಅಂತರ ಅಂತ ಪ್ರಶ್ನೆಯನ್ನ ಕೇಳ್ತಾರೆ, ನೂರ ಹನ್ನೊಂದು ಕಿಲೋಮೀಟರ್ ಇರುತ್ತೆ. ನೆಕ್ಸ್ಟ್, ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಇರುವ ವೇಳೆಯ ವ್ಯತ್ಯಾಸ. ಸೂರ್ಯ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ದಾಟಬೇಕಂದ್ರೆ ನಾಲ್ಕು ನಿಮಿಷಗಳ ಅಂತರ ಬೇಕಾಗುತ್ತೆ.
ಭಾರತದ ಪ್ರಮಾಣ ವೇಳೆ ಯಾವುದು? ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನು ಭಾರತದ ಪ್ರಮಾಣ ವೇಳೆ ಅಂತ ಕರೆಯುವಂಥದ್ದು. ಅದಕ್ಕೆ ಅನುಸಾರವಾಗಿ ನಾವು ನಮ್ಮ ಟೈಮ್ಗಳನ್ನು ಸೆಟ್ ಮಾಡಿ ಇಟ್ಕೊಳ್ತೆ ಇಟ್ಕೊಂಡಿರ್ತೇವೆ. ನೆಕ್ಸ್ಟ್, ಭಾರತದ ಪ್ರಮಾಣ ವೇಳೆ ಗ್ರೀನ್ವಿಚ್ ವೇಳೆಗಿಂತ ಎಷ್ಟು ಗಂಟೆ ಮುಂದಿದೆ? ಭಾರತದ ಪ್ರಮಾಣ ವೇಳೆ ಗ್ರೀನ್ವಿಚ್ಗಿಂತ ಐದೂವರೆ ಗಂಟೆಗಳ ಅಷ್ಟು ಮುಂದಿದೆ. ಅಂದರೆ ಗ್ರೀನ್ವಿಚ್ ರೇಖೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ ಅಂದರೆ ಆಗ ಪ್ರೆಸೆಂಟ್ನಲ್ಲಿ ಭಾರತದಲ್ಲಿ ಐದು ಗಂಟೆ ಮೂವತ್ತು ನಿಮಿಷ ಆಗಿರುತ್ತೆ. ಅಷ್ಟು ಐದೂವರೆ ಗಂಟೆಗಳಷ್ಟು ಮುಂದಿದೆ. ನೆಕ್ಸ್ಟ್, ಇಡೀ ಭೂಗೋಳವನ್ನು ಎಷ್ಟು ವೇಳಾವಲಯಗಳಾಗಿ ವಿಂಗಡಿಸಲಾಗಿದೆ? ಇಪ್ಪತ್ನಾಲ್ಕು ವೇಳಾವಲಯಗಳಾಗಿ ವಿಂಗಡಣೆ ಮಾಡಲಾಗಿದೆ ಇಡೀ ಭೂಗೋಳವನ್ನು. ನೆಕ್ಸ್ಟ್, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಯಾವುದು? ಗ್ರೀನ್ವಿಚ್ ರೇಖೆಯ ವಿರುದ್ಧದ ನೂರ ಎಂಬತ್ತು ಡಿಗ್ರಿ ರೇಖಾಂಶವನ್ನ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೆಯುವಂಥದ್ದು. ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಹೀಗೆಂದು ಕರೆಯುವರು: ಕರ್ಕಾಟಕ ಸಂಕ್ರಾಂತಿ ವೃತ್ತ. ಭಾರತದ ಮೇಲೆ ಹಾದು ಹೋದಂತಹ ಪ್ರಧಾನ ಅಕ್ಷಾಂಶ ಯಾವುದು ಅಂತಲೂ ಸಹ ಪ್ರಶ್ನೆಯನ್ನು ಕೇಳಬಹುದು. ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಮೇಲೆ ಹಾದು ಹೋಗಿದೆ, ಅದು ಇಪ್ಪತ್ತೆರಡೂವರೆ ಡಿಗ್ರಿ ಉತ್ತರ ಅಕ್ಷಾಂಶ. ಭೂಮಿಯ ಆಳಕ್ಕೆ ಹೋದಂತೆ ಹೆಚ್ಚಾಗುವ ಉಷ್ಣಾಂಶ ಮೂವತ್ತೆರಡು ಮೀಟರ್ ಆಳಕ್ಕೆ ಹೋದಂತೆ ಒಂದು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಹೆಚ್ಚಾಗ್ತಾ ಹೋಗುತ್ತೆ ಭೂಮಿಯ ಆಳದಲ್ಲಿ. ನೆಕ್ಸ್ಟ್, ಭೂಮಿಯ ಅಂತರಾಳದ ಮೂರು ಪದರುಗಳು. ಭೂಕವಚ ಅಂದ್ರೆ ಅದನ್ನ ಕ್ರಸ್ಟ್ ಅಂತ ಕರಿತೇವೆ, ಮ್ಯಾಂಟಲ್ ಕೇಂದ್ರಗೋಳ ಅದನ್ನ ಕೋರ್ ಅಂತ ಕರೆಯುವಂಥದ್ದು. ಕ್ರಸ್ಟ್, ಕೋರ್, ಮ್ಯಾಂಟಲ್ ಅಥವಾ ಕ್ರಸ್ಟ್, ಮ್ಯಾಂಟಲ್, ಕೋರ್. ನೆಕ್ಸ್ಟ್, ಭೂಕವಚದ ಮೇಲ್ಪದರದಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು ಸಿಲಿಕಾ ಮತ್ತು ಅಲ್ಯೂಮಿನಿಯಂ. ಸಿಲಿಕಾ ಮತ್ತು ಅಲ್ಯೂಮಿನಿಯಂ, ಸಿಯಾಲ್. ಸಿಲಿಕಾ ಮತ್ತು ಅಲ್ಯೂಮಿನಿಯಂನಿಂದ ಕೂಡಿದ ಭೂಖಂಡದ ಮೇಲ್ಪದರನ್ನು ಕರೆಯುವಂಥದ್ದು ಸಿಯಾಲ್ ಅಂತ ಕರಿತೇವೆ. ಅಲ್ಲಿ ಸಿಲಿಕಾ ಮತ್ತು ಅಲ್ಯೂಮಿನಿಯಂಗಳು ಅಧಿಕವಾಗಿ ಇರುವುದರಿಂದ. ನೆಕ್ಸ್ಟ್, ಭೂಕವಚದ ಕೆಳಭಾಗದಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು ಅಥವಾ ಸಾಗರೀಯ ವಲಯದಲ್ಲಿ ಕಂಡುಬರುವಂಥದ್ದು ಸಿಲಿಕಾ ಮತ್ತು ಮೆಗ್ನೀಷಿಯಂ. ಸಿಲಿಕಾ ಮತ್ತು ಮೆಗ್ನೀಷಿಯಂ, ಹಾಗಾಗಿ ಅದನ್ನ ಏನಂತ ಕರೀತಾರೆ? ಸಿಲಿಕಾ ಮತ್ತು ಮೆಗ್ನೀಷಿಯಂನಿಂದ ಕೂಡಿದ ಸಾಗರಿಕ ವಲಯದ ಮೇಲ್ಪದರನ್ನ ಸೈಮಾ ಅಂತ ಕರೀತೇವೆ. ಸಿಯಾಲ್ ಅಂದ್ರೆ ಭೂಖಂಡಗಳ ಮೇಲ್ಪದರು, ಸೈಮಾ ಅಂದ್ರೆ ಸಾಗರಿಕ ವಲಯದ ಮೇಲ್ಪದರು ಅನ್ನುವಂಥದ್ದನ್ನ ತಿಳಿದಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆ, ಮೆಂಟಲ್ನ ಮೇಲ್ಪದರದಲ್ಲಿರುವಂತಹ ಭಾಗಶಃ ದ್ರವೀಕರಿಸಿದ ವಸ್ತುಗಳನ್ನು ಹೀಗೆಂದು ಕರೆಯುತ್ತಾರೆ: ಶಿಲಾಪಾಕ ಅಥವಾ ಮ್ಯಾಗ್ಮಾ. ಈ ಭೂಕಂಪಕ್ಕೆ ಕಾರಣ ಆಗುವಂತಹ ಅಥವಾ ಸಾರಿ ಜ್ವಾಲಾಮುಖಿಗೆ ಕಾರಣ ಆಗುವಂತಹ ಶಿಲಾಪಾಕ ಅಥವಾ ಮ್ಯಾಗ್ಮಾ ಇದು ಕಂಡುಬರುವಂಥದ್ದು ಮ್ಯಾಂಟಲ್ನ ಮೇಲ್ಪದರದಲ್ಲಿರುವಂತಹ ಭಾಗಶಃ ದ್ರವೀಕರಿಸಿದಂತಹ ವಸ್ತುಗಳೇ ಆಗಿರುವಂಥದ್ದು. ನೆಕ್ಸ್ಟ್, ಭಾಗಶಃ ದ್ರವರೂಪದಲ್ಲಿರುವ ಮೆಂಟಲ್ನ ಮೇಲ್ಪದರನ್ನು ಹೀಗೆಂದು ಕರೆಯುವರು. ಇದನ್ನ ಎಸ್ಥನೋಸ್ಪಿಯರ್ ಅಂತ ಕರೀತಾರೆ.
ನೆಕ್ಸ್ಟ್, ಘನ ರೂಪದಲ್ಲಿರುವ ಮೆಂಟಲ್ನ ಕೆಳಪದರವನ್ನು ಕರೆಯುವಂಥದ್ದು ಮೆಸಾಸ್ಪಿಯರ್. ಈಗ ಆಲ್ರೆಡಿ ನಾವು ತಿಳ್ಕೊಂಡ್ವಿ, ಕ್ರಸ್ಟ್ ಅಥವಾ ಭೂಕವಚದಲ್ಲಿ ಸಿಯಾಲ್ ಮತ್ತು ಸೈಮಾ ಹೇಳುವಂತಹ ಎರಡು ಭಾಗಗಳಿದಾವೆ. ಅದೇ ನೆಕ್ಸ್ಟ್ ಮ್ಯಾಂಟಲ್ಗೆ ಬಂದರೆ ಎಸ್ತನೋಸ್ಪಿಯರ್ ಎಸ್ತನೋಸ್ಪಿಯರ್ ಮತ್ತು ಮೆಸಾಸ್ಪಿಯರ್ ಹೇಳುವಂತಹ ಎರಡು ಭಾಗ ಇರುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಭೂಕವಚ ಮತ್ತು ಮ್ಯಾಂಟಲ್ ಸಂಧಿಸುವ ವಲಯವನ್ನ ಏನೆಂದು ಕರೆಯುತ್ತಾರೆ? ಭೂಕವಚ ಮತ್ತು ಮ್ಯಾಂಟಲ್ ಇದನ್ನ ಸಂಧಿಸುವ ವಲಯವನ್ನ ಮೆಹರೋವಿಸಿಕ್ ಅಥವಾ ಮೊಹೋ ಸೀಮಾ ವಲಯ ಅಂತ ಕರೀತಾರೆ. ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವಂತಹ ಗಡಿ ಗುಟೆನ್ಬರ್ಗ್ ಸೀಮಾ ವಲಯ. ಈ ಸೀಮಾ ವಲಯದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ, ಬಹಳಷ್ಟು ಬಾರಿ ಕೇಳಿದ್ದಾರೆ. ನೆಕ್ಸ್ಟ್, ಭೂಮಿಯ ಅತ್ಯಂತ ಒಳಭಾಗ ಕೇಂದ್ರಗೋಳ ಅಥವಾ ಅದನ್ನ ಕೋರ್ ಅಂತ ಕರಿತೇವೆ. ಈ ಕೋರ್ನಲ್ಲೂ ಸಹ ಎರಡು ವಿಧಗಳಿದ್ದಾವೆ, ಅಪ್ಪರ್ ಕೋರ್, ಇನ್ನರ್ ಕೋರ್ ಅಥವಾ ಹೊರ ಕೇಂದ್ರಗೋಳ, ಒಳ ಕೇಂದ್ರಗೋಳ ಅಂತ. ಕೇಂದ್ರ ವಲಯವನ್ನು ಸಾಂಕೇತಿಕವಾಗಿ ಕರೆಯುವಂಥದ್ದು ನಿಫೆ ಅಂತ ಕರೀತಾರೆ. ಅದರಲ್ಲಿ ನಿಕ್ಕಲ್ ಮತ್ತು ಫೆರಸ್ ಅಥವಾ ನಿಕ್ಕಲ್ ಮತ್ತು ಕಬ್ಬಿಣ ಅಧಿಕವಾಗಿ ಇರೋದ್ರಿಂದ ಇದನ್ನ ಸಾಂಕೇತಿಕವಾಗಿ ನಿಫೆ ಅಂತ ಕರೀತಾರೆ. ಪ್ರಪಂಚದ ಅತ್ಯಂತ ಆಳವಾದ ಗಣಿ ಪ್ರದೇಶ ರಷ್ಯಾದ ಅಕೋಲಾ ಪರ್ಯಾಯ ದ್ವೀಪ. ಪ್ರಾಥಮಿಕ ಶಿಲೆಯನ್ನು ಆಂಗ್ಲ ಭಾಷೆಯಲ್ಲಿ ಹೀಗೆಂದು ಕರೆಯುತ್ತಾರೆ. ಪ್ರಾಥಮಿಕ ಶಿಲೆಯನ್ನ ಆಂಗ್ಲ ಭಾಷೆಯಲ್ಲಿ ಇಗ್ನಿಯಸ್ ರಾಕ್ಸ್ ಅಂತ ಕರೀತಾರೆ. ಇಗ್ನಿಯಸ್ ರಾಕ್ಸ್ ಅನ್ನುವಂಥದ್ದು ಸಂಸ್ಕೃತದ ಅಗ್ನಿ ಹೇಳುವಂಥ ಪದದಿಂದಲೂ ಸಹ ಬಂದಿದೆ ಅನ್ನಲಾಗತ್ತೆ. ಶಿಲಾಪಾಕ ಭೂ ಮೇಲ್ಮೈಯನ್ನು ತಲುಪುವ ಮೊದಲೇ ಅಂತರಾಳದಲ್ಲಿ ತಂಪಾಗಿ ಘನೀಭವಿಸಿ ಉಂಟಾಗುವ ಶಿಲೆಯನ್ನ ಹೀಗೆನ್ನುವರು, ಅಂತಃಸರಣ ಶಿಲೆ. ಇಲ್ಲಿ ಶಿಲಾಪಾಕ ಭೂಮಿಯ ಮೇಲ್ಭಾಗಕ್ಕೆ ಬರುವುದಿಲ್ಲ, ಒಳಭಾಗದಲ್ಲೇ ತಂಪಾಗಿ ಘನೀಭವಿಸುವುದರಿಂದ ಅಂತಃಸರಣ, ಒಳಭಾಗದಲ್ಲಿ ಉಂಟಾಗುವಂತಹ ಶಿಲೆ ಅಂತ ಕರೀತಾರೆ. ಅಂತಃಸರಣ ಶಿಲೆಗೆ ಉದಾಹರಣೆ ಗ್ರಾನೈಟ್, ಡಯೋರೈಟ್, ಗ್ರ್ಯಾಬೋ ಗ್ಯಾಬ್ರೋ ಇವು ಅಂತಃಸರಣ ಶಿಲೆಗೆ ಉದಾಹರಣೆಗಳು. ಕಣಶಿಲೆ ಉಂಟಾಗುವುದು ನೀರು, ಗಾಳಿ, ಹಿಮ ಮುಂತಾದವುಗಳು ಅಗ್ನಿಶಿಲೆಯನ್ನ ಸವೆಸುವುದರಿಂದ ಕಣಶಿಲೆ ಉಂಟಾಗುತ್ತೆ. ಇದನ್ನ ದ್ವಿತೀಯ ಶಿಲೆ ಅಂತಲೂ ಕರೀತಾರೆ, ಪ್ರಾಥಮಿಕ ಶಿಲೆಯ ನಂತರ ಉಂಟಾಗುವುದರಿಂದ. ಜಲಶಿಲೆ ಎಂದು ಕರೆಯುವಂಥದ್ದು ಕಣಶಿಲೆಯನ್ನ ಜಲಶಿಲೆ ಅಂತಲೂ ಕರೀತಾರೆ. ಕಾರಣ ಏನು? ನೀರು ಈ ಒಂದು ಕಣಶಿಲೆಯ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಅಗ್ನಿಶಿಲೆಯನ್ನ ಸವೆಸುವಂತಹ ಕೆಲಸವನ್ನ ನೀರು ಹೆಚ್ಚಾಗಿ ಮಾಡೋದ್ರಿಂದ ಇದಕ್ಕೆ ಜಲಶಿಲೆ ಅಂತಲೂ ಸಹ ಕರೀತಾರೆ. ಚೂರ್ಣಾಧಿಕ್ಯ ಶಿಲೆ ಮತ್ತು ಇಂಗಾಲಾಧಿಕ್ಯ ಶಿಲೆಗೆ ಉದಾಹರಣೆ. ಚೂರ್ಣಾಧಿಕ್ಯ ಶಿಲೆಗೆ ಸುಣ್ಣದ ಕಲ್ಲು ಉದಾಹರಣೆಯಾದರೆ ಇಂಗಾಲಾಧಿಕ್ಯ ಶಿಲೆಗೆ ಕಲ್ಲಿದ್ದಲು ಉದಾಹರಣೆಯಾಗಿದೆ. ಅಧಿಕ ಉಷ್ಣ ಮತ್ತು ಒತ್ತಡದ ಪರಿಣಾಮದಿಂದ ಅಧಿಕ ಉಷ್ಣ ಮತ್ತು ಒತ್ತಡದ ಪರಿಣಾಮದಿಂದಾಗಿ ಅಗ್ನಿಶಿಲೆ ಮತ್ತು ಕಣಶಿಲೆಗಳು ಮಾರ್ಪಾಡು ಹೊಂದಿ ಉಂಟಾಗುವಂತಹ ಶಿಲೆ ರೂಪಾಂತರ ಶಿಲೆಗಳು ಉಂಟಾಗುತ್ತೆ. ಅಧಿಕ ಉಷ್ಣ ಮತ್ತು ಒತ್ತಡದ ಕಾರಣದಿಂದಾಗಿ ಅಗ್ನಿಶಿಲೆಗಳು ಹಾಗೂ ಕಣಶಿಲೆಗಳು, ಪ್ರಾಥಮಿಕ ಶಿಲೆ ಮತ್ತು ದ್ವಿತೀಯ ಶಿಲೆ ಎರಡೂ ಸಹ ಮಾರ್ಪಾಡು ಹೊಂದಿ ರೂಪಾಂತರ ಶಿಲೆಗಳು ಆಗುತ್ತೆ. ಈ ರೂಪಾಂತರ ಶಿಲೆಗಳು ಬಹಳಷ್ಟು ಬೆಲೆ ಬಾಳುವಂತಹ ಹರಳುಗಳನ್ನು ಹೊಂದಿರುತ್ತೆ.
ನೆಕ್ಸ್ಟ್, ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿಯ ದ್ವಾರವನ್ನು ಹೀಗೆನ್ನುವರು. ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿಯ ದ್ವಾರವನ್ನು ಕಾಲ್ಡೆರಾ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಪ್ರಮುಖ ಜಾಗೃತ ಜ್ವಾಲಾಮುಖಿಗಳು. ಇವುಗಳನ್ನು ಎಕ್ಸಾಮ್ನಲ್ಲಿ ಕೇಳ್ತಾರೆ, ಬಹಳಷ್ಟು ಬಾರಿ ಕೇಳಿದ್ದಾರೆ. ಜಾಗೃತ ಜ್ವಾಲಾಮುಖಿ, ಸುಪ್ತ ಅಥವಾ ಲುಪ್ತ ಜ್ವಾಲಾಮುಖಿಗೆ ಸಂಬಂಧಪಟ್ಟಂತೆ. ಪ್ರಮುಖ ಜಾಗೃತ ಜ್ವಾಲಾಮುಖಿಗಳು ಫಿಲಿಪೈನ್ಸ್ ದ್ವೀಪದ ಪಿನುಟಾಬೋ, ಇಟಲಿಯ ಸ್ಟ್ರಾಂಬೋಲಿ ಮತ್ತು ಎಟ್ನಾ, ಯು ಎಸ್ ಎಯ ಸೆಂಟ್ ಹೆಲೆನಾ ಮತ್ತು ಹವಾಯಿ ದ್ವೀಪದ ಮೌನ್ಲೋವಾ. ಸುಮಾರು ಆರುನೂರಕ್ಕೂ ಅಧಿಕ ಜಾಗೃತ ಜ್ವಾಲಾಮುಖಿಗಳು ಇರೋ ಇದ್ರೂ ಸಹ ಪರ್ಟಿಕ್ಯುಲರ್ಲಿ ಕೊಟ್ಟಿರುವಂಥದ್ದು ಇಷ್ಟು ಹೆಸರುಗಳು, ಇವು ನೆನಪಿಟ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್, ಸುಪ್ತ ಜ್ವಾಲಾಮುಖಿಗೆ ಉದಾಹರಣೆ ಇಟಲಿಯ ಮೌಂಟ್ ವೆಸುವಿಯಸ್, ಜಪಾನಿನ ಫ್ಯೂಜಿಯಾಮ, ಇಂಡೋನೇಷ್ಯಾದ ಕ್ರಕಟೋವಾ, ತಾಂಜೇನಿಯಾದ ಕಿಲಿಮಂಜಾರೋ. ಇಲ್ಲಿ ಸುಪ್ತ ಜ್ವಾಲಾಮುಖಿ ಅಂದ್ರೇನು? ಜಾಗೃತ ಜ್ವಾಲಾಮುಖಿ ಅಂದ್ರೆ ಪದೇ ಪದೇ ಜ್ವಾಲಾಮುಖಿ ಸ್ಫೋಟ ಉಂಟಾಗ್ತಾ ಇರುವಂಥದ್ದು. ಸುಪ್ತ ಜ್ವಾಲಾಮುಖಿ ಅಂದ್ರೆ ಏನು? ಯಾವಾಗಲೂ ಒಮ್ಮೆ ಜ್ವಾಲಾಮುಖಿ ತನ್ನ ಕಾರ್ಯಾಚರಣೆಯನ್ನ ಮಾಡಿರುತ್ತೆ, ಹಾಗೆ ನಂತರ ಬಹಳಷ್ಟು ವರ್ಷಗಳ ನಂತರ ಮತ್ತೊಮ್ಮೆ ಯಾವಾಗಲೂ ಒಮ್ಮೆ ಮುಂದೊಮ್ಮೆ ಕಾರ್ಯಾಚರಣೆಯನ್ನ ನಡೆಸುವಂತಹ ಜ್ವಾಲಾಮುಖಿಗಳಿಗೆ ಸುಪ್ತ ಜ್ವಾಲಾಮುಖಿ ಅಂತ ಕರಿತೇವೆ. ಇನ್ನು ಪ್ರಮುಖ ಲುಪ್ತ ಜ್ವಾಲಾಮುಖಿಗೆ ಉದಾಹರಣೆ. ಲುಪ್ತ ಜ್ವಾಲಾಮುಖಿ ಅಂದ್ರೆ ಹಿಂದೆ ಪುರಾತನ ಕಾಲದಲ್ಲಿ ಯಾವಾಗಲೂ ಒಮ್ಮೆ ಜ್ವಾಲಾಮುಖಿ ತನ್ನ ಕಾರ್ಯಾಚರಣೆಯನ್ನು ನಡೆಸಿತ್ತು, ಅದಾದ ನಂತರ ಯಾವುದೇ ಕಾರ್ಯಾಚರಣೆಯನ್ನು ನಡೆಸಲಿಲ್ಲ, ಅಂತಹ ಜ್ವಾಲಾಮುಖಿಗಳಿಗೆ ಲುಪ್ತ ಜ್ವಾಲಾಮುಖಿ ಅಂತ ಕರೆಯುವಂಥದ್ದು. ಇದಕ್ಕೆ ಪ್ರಮುಖ ಉದಾಹರಣೆ ಅಂದ್ರೆ ಅರ್ಜೆಂಟೈನಾದ ಅಕಾಂಕಗುವಾ, ತಾಂಜೇನಿಯಾದ ಗೊರಾಂಗೊರೋ, ಸ್ಕಾಟ್ಲೆಂಡ್ನ ಅರ್ಥರ್ ಸೀಟ್. ಇವು ಪ್ರಮುಖ ಲುಪ್ತ ಜ್ವಾಲಾಮುಖಿಗೆ ಉದಾಹರಣೆಗಳು ಆಗಿರುವಂಥದ್ದು. ನೆಕ್ಸ್ಟ್, ಭೂಮಿಯ ಅತ್ಯಂತ ಮೇಲ್ಭಾಗದ ಘನ ಪದರನ್ನ ಕರೆಯುವಂಥದ್ದು ಶಿಲಾಗೋಳ ಅಂತ ಹೇಳಿ ಕರೀತಾರೆ. ಭೂಕಂಪನದ ವೈಜ್ಞಾನಿಕ ಅಧ್ಯಯನವನ್ನ ಭೂಕಂಪನ ಶಾಸ್ತ್ರ ಅಥವಾ ಸಿಸ್ಮೋಗ್ರಫಿ ಅಂತ ಕರೆಯುವಂಥದ್ದು, ಸಿಸ್ಮೋಲಜಿ ಅಂತ ಕರೆಯುವಂಥದ್ದು. ಭೂಕಂಪನದ ಅಲೆಗಳ ವಿಧಗಳು ಪ್ರಾಥಮಿಕ ಅಲೆ, ದ್ವಿತೀಯ ಅಲೆ ಮತ್ತು ಮೇಲ್ಮೈ ಅಲೆ. ನೆಕ್ಸ್ಟ್, ದ್ರವ ವಸ್ತುಗಳ ಮೂಲಕ ಚಲಿಸಲಾರದ ಭೂಕಂಪನದ ಅಲೆ ದ್ವಿತೀಯ ಅಲೆ. ಹಾಗೆ ಅತಿ ಹಾನಿಕಾರಕ ಭೂಕಂಪನದ ಅಲೆ ಮೇಲ್ಮೈ ಅಲೆ. ಭೂಕಂಪನದ ತೀವ್ರತೆಯನ್ನು ಅಳೆಯಲು ಬಳಸುವ ಮಾಪಕ ರಿಕ್ಟರ್ ಮಾಪಕವನ್ನ ಬಳಸ್ತಾರೆ ಭೂಕಂಪನದ ತೀವ್ರತೆಯನ್ನು ಅಳಿಲಿಕ್ಕೆ. ನೆಕ್ಸ್ಟ್, ಸುನಾಮಿ ಉಂಟಾಗಲು ಕಾರಣ ಸಮುದ್ರ ಮತ್ತು ಸಾಗರದ ತಳದಲ್ಲಿ ಉಂಟಾಗುವ ಭೂಕಂಪನದಿಂದ ಸುನಾಮಿ ಉಂಟಾಗುತ್ತೆ. ಸುನಾಮಿ ಪದದ ಅರ್ಥ ಏನು? ಎತ್ ಬಂದ್ ಎತ್ತರಕ್ಕೆ ಬಂದು ಅಪ್ಪಳಿಸುವ ಬಂದರು ಅಲೆ ಹೇಳುವಂತಹ ಅರ್ಥವನ್ನ ಕೊಡುತ್ತೆ. ತೀರಕ್ಕೆ ಅಪ್ಪಳಿಸುವ ಬಂದರು ಅಲೆ ಸುನಾಮಿ ಅಂದರೆ. ಶಿಥಿಲೀಕರಣ ಎಂದರೆ ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಒಂದು ಸ್ವಾಭಾವಿಕ ಪ್ರಕ್ರಿಯೆಯನ್ನು ಶಿಥಿಲೀಕರಣ ಅಂತ ಕರೀತಾರೆ. ರಾಸಾಯನಿಕ ಬದಲಾವಣೆ ಇಲ್ಲದೆ ಶಿಲೆಗಳು ಒಡೆದು ಚೂರಾಗುವ ಪ್ರಕ್ರಿಯೆಯನ್ನು ಭೌತಿಕ ಶಿಥಿಲೀಕರಣ ಅಂತ ಕರೀತಾರೆ.
ಅದಕ್ಕೆ ಉದಾಹರಣೆಯನ್ನು ನೋಡ್ತಾ ಹೋದ್ರೆ ಇವು ರಾಸಾಯನಿಕ ಶಿಥಿಲೀಕರಣಗಳಾಗತ್ತೆ. ಭೌತಿಕ ಶಿಥಿಲೀಕರಣಕ್ಕೆ ನಾವು ನದಿಗಳಿಂದ ಶಿಥಿಲೀಕರಣ ಆಗುವಂಥದ್ದು, ಹಿಮ ನದಿಗಳಿಂದ ಆಗುವಂಥದ್ದನ್ನ ನಾವು ಕರಿತೇವೆ. ಕಬ್ಬಿಣವು ಕಬ್ಬಿಣದ ಆಕ್ಸೈಡ್ ಆಗುವುದು ಆಕ್ಸಿಡೇಷನ್ ಅಂತ ಕರಿತೇವೆ ಇದನ್ನ. ಕಬ್ಬಿಣವು ಕಬ್ಬಿಣದ ಆಕ್ಸೈಡ್ ಆಗಿ ಪರಿವರ್ತನೆ ಆಗುವಂಥದ್ದು. ನೆಕ್ಸ್ಟ್ ಕ್ಯಾಲ್ಸಿಯಂ, ಇದು ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಆಗುವುದು ಯಾವ ಶಿಥಿಲೀಕರಣ? ಇದು ಕಾರ್ಬೋನೇಷನ್. ಹಾಗೆ ನದಿಗಳ ಮೇಲ್ಕಣಿವೆ ಪಾತ್ರದ ಭೂಸ್ವರೂಪಗಳು, ನದಿಯ ಮೇಲ್ಕಣಿವೆ ಪಾತ್ರದಿಂದಲೇ ಉಂಟಾಗುವ ಭೂಸ್ವರೂಪಗಳು ಆಳಕಂದರ, ಮಹಾಕಂದರ, ವಿ ಆಕಾರದ ಕಣಿವೆ, ಜಲಪಾತ, ಕುಂಬಕುಳಿ, ಇವು ಮೇಲ್ಕಣಿವೆ ಪಾತ್ರದ ಭೂಸ್ವರೂಪಗಳು. ಹಾಗೆ ಮಧ್ಯ ಕಣಿವೆ ಪಾತ್ರದಲ್ಲಿ ಉಂಟಾಗುವಂತಹ ಭೂಸ್ವರೂಪಗಳು ಮೆಕ್ಕಲು ಬೀಸಣಿಕೆ ಹಾಗೂ ನದಿ ತಿರುವು. ನದಿಯ ಈ ಮೇಲ್ಕಣಿವೆ ಪಾತ್ರದಲ್ಲಿ ನದಿ ಏನು ಸವೆತ ಕಾರ್ಯವನ್ನ ಮಾಡುತ್ತೆ, ಹಾಗೆ ಮಧ್ಯ ಕಣಿವೆ ಪಾತ್ರದಲ್ಲಿ ಸಾಗಾಣಿಕಾ ಕಾರ್ಯವನ್ನ ಮಾಡುತ್ತೆ, ಹಾಗೆ ಕೆಳಕಣಿವೆ ಅಥವಾ ಕೆಳಕಣಿವೆ ಪಾತ್ರದಲ್ಲಿ ಸಂಚಯನ ಕಾರ್ಯವನ್ನ ಮಾಡುತ್ತೆ. ನೆಕ್ಸ್ಟ್ ನದಿಯ ಕೆಳಕಣಿವೆ ಪಾತ್ರದಲ್ಲಿ ಉಂಟಾಗುವ ಭೂಸ್ವರೂಪಗಳು ಪ್ರವಾಹ ಮೈದಾನ, ಸ್ವಾಭಾವಿಕ ದಡಕಟ್ಟೆ, ಶೃಂಗ ಸರೋವರ ಹಾಗೆ ಮುಖಜ ಭೂಮಿ, ಇವೆಲ್ಲವೂ ಸಹ ನದಿಯ ಕೆಳಕಣಿವೆ ಪಾತ್ರದಲ್ಲಿ ಉಂಟಾಗುವಂತಹ ಭೂಸ್ವರೂಪಗಳು. ಹಿಮನದಿಯ ಪ್ರಮುಖ ವಿಧ ಖಂಡಾಂತರ ಹಿಮನದಿ, ಪರ್ವತ ಹಿಮನದಿ. ಹಿಮನದಿಯ ಸವೆತ ಕಾರಣದಿಂದ ಉಂಟಾಗುವ ಭೂಸ್ವರೂಪಗಳು ಹಿಮಾಗಾರ, ಗಿರಿಶೃಂಗ, ಪರ್ವತ ಕಟಕ, ಶಿಲಾಸೋಪಾನ, ಯು ಆಕಾರದ ಕಣಿವೆ, ತೂಗು ಕಣಿವೆ, ಇವೆಲ್ಲವೂ ಹಿಮನದಿಯ ಸವೆತ ಕಾರ್ಯದಿಂದ ಉಂಟಾಗುವಂತಹ ಭೂಸ್ವರೂಪಗಳಾಗಿವೆ. ಹಾಗೆ ಹಿಮನದಿಯ ಸಾಗಾಣಿಕೆ ಮತ್ತು ಸಂಚಯನ ಕಾರ್ಯಗಳು ಒಟ್ಟೊಟ್ಟಿಗೆ ಉಂಟಾಗುತ್ತೆ. ಇವುಗಳಿಂದ ಉಂಟಾಗುವಂತಹ ಭೂ ಭೂಸ್ವರೂಪಗಳು ಶಿಲಾನಿಚಯನ, ಸರ್ಪಾಕಾರದ ದಿನ್ನೆ, ರೇವೆ ಮಣ್ಣಿನ ಮೈದಾನ, ತ್ರಿಕೋನಾಕಾರದ ದಿನ್ನೆ, ಹಾಗೆ ಹಿಮಜಲ ಪ್ರವಾಹ ಮೈದಾನ ಇವುಗಳು ಉಂಟಾಗುತ್ತೆ. ಪ್ರಶ್ನೆಗಳನ್ನ ಬಹಳಷ್ಟು ಬಾರಿ ಕೇಳಿದ್ದಾರೆ. ಕೆಳಗಿನವುಗಳಲ್ಲಿ ಯಾವುದು ಹಿಮನದಿಯ ಸಾಗಾಣಿಕೆ ಮತ್ತು ಸಂಚಯನದ ಕಾರ್ಯದಿಂದ ಉಂಟಾಗುವಂತಹ ಭೂಸ್ವರೂಪಗಳ ಸರಿಯಾದ ಗುಂಪು? ಒಂದು ಎರಡು ಮೂರು ಆಪ್ಷನ್ಗಳನ್ನ ಕೊಡ್ತಾರೆ. ಶಿಲಾನಿಚಯ, ಸರ್ಪಾಕಾರದ ದಿನ್ನೆ, ರೇವೆ ಮಣ್ಣಿನ ಮೈದಾನ ಅಂತ ಒಂದು ಆಪ್ಷನ್ನು, ಶಿಲಾನಿಚಯ, ಪ್ರವಾಹ ಮೈದಾನ ಅಥವಾ ವಿ ಆಕಾರದ ಕಣಿವೆ ಅಂತ ಹೇಳಿ ಒಂದು ನಾಲ್ಕು ಆಪ್ಷನ್ಗಳನ್ನ ಕೊಡ್ತಾರೆ. ಹಾಗಾಗಿ ಪ್ರತಿಯೊಂದು ಸಹ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಎಂಬತ್ತ ಏಳನೇ ಪ್ರಶ್ನೆ, ಭೂಮಿಯ ಒಳಪದರದಲ್ಲಿ ಸಂಗ್ರಹವಾದ ನೀರನ್ನು ಹೀಗೆನ್ನುವರು, ಅಂತರ್ಜಲ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಅಂತರ್ಜಲ ಪ್ರವೇಶಿಸಲಾಗದ ಶಿಲಾಪದರು ಅಪ್ರವೇಶ್ಯ ಅಥವಾ ಅವ್ಯಾಪ್ಯ ಶಿಲ್ಯ ಶಿವ್ಯಾ ಶಿಲಾ ಅಥವಾ ಶಿಲಾಪದರು ಅಂತ ಕರೀತಾರೆ. ಅಂತರ್ಜಲ ಸುಲಭವಾಗಿ ಕೆಳಗೆ ಇಂಗಿ, ಭೂಮಿಯ ಮೇಲೆ ಬಿದ್ದಂತ ನೀರು ಸುಲಭವಾಗಿ ಕೆಳಗೆ ಇಂಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ನೆಕ್ಸ್ಟ್ ಪ್ರವೇಶ ಶಿಲೆಗಳಲ್ಲಿ ಭರ್ತಿಯಾದ ನೀರು ಸ್ವಾಭಾವಿಕವಾಗಿ ಹೊರಬೀಳುವುದನ್ನ ಹೀಗೆನ್ನುವರು. ಪ್ರವೇಶ ಶಿಲಾಪದರ ಅಂದ್ರೆ ಭೂಮಿಯ ಮೇಲಿನ ನೀರು ಸುಲಭವಾಗಿ ಇಂಗಿ ಹೋಗುವಂಥದ್ದು, ಇದನ್ನ ಚಿಲುಮೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ನೆಕ್ಸ್ಟ್ ಜ್ವಾಲಾಮುಖಿ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಚಿಲುಮೆ ಬಿಸಿ ನೀರಿನ ಚಿಲುಮೆಗಳಾಗಿದ್ದಾವೆ. ನೆಕ್ಸ್ಟ್ ಬಿಸಿ ನೀರಿನ ಬುಗ್ಗೆಗೆ ಉದಾಹರಣೆ ಯು ಎಸ್ ಎಯಲ್ಲಿರುವ ಓಲ್ಡ್ ಫೇತ್ಫುಲ್ ಗೇಸರ್.
ಇದು ಒಂದು ಪ್ರಮುಖ ಬಿಸಿ ನೀರಿನ ಬುಗ್ಗೆಗೆ ಉದಾಹರಣೆಯಾಗಿದ್ದಾವೆ. ಒಟ್ಟು ನೂರ ತೊಂಬತ್ತೊಂದು ಒಂದು ತೊಂಬತ್ತು ತೊಂಬತ್ತೊಂದು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಂತಹ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಈ ಸೀರೀಸ್ ಸುಮಾರು ನಾಲ್ಕುನೂರ ಐವತ್ತು ಪ್ರಶ್ನೆಗಳನ್ನು ಹೊಂದಿರುವಂತಹ ಈ ಒಂದು ಸೀರೀಸ್ನ ಮುಂದೊಂದು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗೋಣ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಅಥವಾ ನಮ್ಮ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡಿದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.